ಸ್ಟಾರ್ಟ್.
ನಮಸ್ಕಾರ ರೀ, ನನ್ನ ಹೆಸರು Appasab Lakshman Harke, Kadapur. Mobile number eight one nine seven six five two one two zero. ಈಗ ನಾನು ಬೇರೆ ತಳಿದೊಂದು ಬೀಜ ಹಾಕಿದ್ದೇನೆ ರೀ, ಇದು ಭೆಂಡಿ ರೀ.
ಭೆಂಡಿ.
ಮತ್ತು ಈ V N R company ಹನ್ನೊಂದು ನಂಬರ್ದು ಒಂದು ಪ್ಯಾಕೆಟ್ ಬೀಜ ಹಾಕಿದ್ದೇನೆ ರೀ, ಒಂದು ಮೂರು ಗುಂಟೆದಾಗ. ಮತ್ತು ಇದು ಕಾಯಿ ಹರ್ಯಾಕೂ ಚಲೋ ಐತ್ರಿ, ಗಣಿಕಿನೂ ಗಿಡ್ಡ ಗಣಿಕೆ ಬರ್ತೈತ್ರಿ, ಮುಂದೆ ಗಿಡನೂ ಫಸಲು ಹೊಡಿತೈತ್ರಿ ಮಣ್ಗಂಡ.
ಹ್ಞೂ
ಮತ್ತು ಕಾಯಿ ಹರಿಯೋದು ರೋಗನೂ ಯಾವುದಿಲ್ರಿ, ಇದಕ್ಕೆ ವೈರಸ್ ಅದ ಏನೂ ಇಲ್ರಿ. ಮತ್ತು ಅಗದಿ ಚಲೋ ಇಳುವರಿ ಹೊಂಟೈತ್ರಿ. ಈಗ ಇದು ನಾ ಐದನೇ ಸಲ ಹರಿಯೋದ್ರಿ ಕಾಯಿ ಕಟಾವು ಮಾಡೋದ್ರಿಂದ ಏನ್ರಿ ಈಗ ಎರಡು ನೂರು ಕೆ ಜಿ ಮ್ಯಾಗ ಹೊಂಟೈತ್ರಿ ನಮ್ಗೆ. ಮತ್ತು ಇದು ಭಾರಿ ನನಗೆ ಬೀಜ ಅನಿಸಿಕೆ ಆಗೈತ್ರಿ.
ಹ್ಞೂ
ಮತ್ತು ಇದು ನಂಗೆ ನಂಬರ್ ಒನ್ ಕ್ವಾಲಿಟಿ ಅನಿಸೈತ್ರಿ ಇದು. ಈಗ ಬ್ಯಾರೇನೂ ಹಾಕಿದೇನ್ರಿ, ಇದನ್ನೂ ಹಾಕಿದೇನು, ಒಂದೇ ಪಾಕೆಟ್ ನಂಗೆ ಕೊಟ್ಟಿದ್ರು ಕೂಳಿಯವ್ರ.
ಹ್ಞೂ
ಆದ್ರೆ ಇದು ನನಗೆ ಭಾಳ ಮಸ್ತ್ ಅನಿಸೈತ್ರಿ.
ಎಲ್ಲ ರೈತರು ಬೆಳೆ.
ಎಲ್ಲ ರೈತರಿಗೆ ಇದು ಮಾಡಬೇಕಾದ್ರೆ ಇಳುವರಿ ಚಲೋ, ಹರಿಯಾಕ ಕಾಯಿ ಚಲೋ, ವೈರಸ್ ರೋಗ ಇಲ್ರಿ, ಭಾಳ ಉತ್ತಮ ಅನಿಸೈತ್ರಿ ನನಗೆ.
ಹ್ಞೂ ಹ್ಞೂ ಗಣಿಕಿ ಒಳಗೆ ರೀ?
ಗಣಿಕೆ ಒಳಗೂ ಕಾಂಡಿ ಉದ್ದಿಲ್ರಿ, ಗಿಡ್ಡ ಗಣಿಕೆ ಮತ್ತು ಫಸಲು ಮಂಡಗಂಡ ಹೊಡಿತೈತ್ರಿ, ಇದು ಹೊಡಿತೈತ್ರಿ, ಇಳುವರಿ ಮಂಡಗಂಡ ಹೊಂಟೈತ್ರಿ ಅದು.
ಹಾಂ ಹಾಂ. ನೀವು ಅದು ಬೇರೆ ಕಂಪ್ನಿದು ಎಷ್ಟು ಬರ್ತೈತೆ?
ಬ್ಯಾರೆ ಕಂಪ್ನಿದ್ ನನಗೆ ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ರೀ. ತೂಕದಾಗೂ ನಾ ಈಗ ಅದನ್ನು ತುಂಬ್ತೇನೆ ರೀ ಮತ್ತು ಇದನ್ನು ತುಂಬ್ತೇನು. ಒಂದು ಬ್ಯಾಗದಿಂದ ಮೂರು ಮೂರು ಸೇಮ್ ಬ್ಯಾಗ್ ತುಂಬ್ತೇನೆ ರೀ. ಅದಕ್ಕೆ ಇದಕ್ಕೆ ಮೂರು ಕಿಲೋ ಡಿಫ್ರೆನ್ಸ್ ಬರ್ತೈತ್ರಿ, ಇದು ವಜನ್ ಹೆಚ್ಚಾಗ್ತೈತ್ರಿ.
ಹ್ಞೂ ವಜನ್ ಹೆಚ್ಚಾಗಿ.
ಯಾವ್ದು ರೀ? ಹೇರನ್ V N R ಇದು ವಜನ್ ಹೆಚ್ಚು ಬರ್ತೈತ್ರಿ.
V N R. ಹ್ಞೂ V B H eleven ಅಂತಂದು.
V B H.